ನಿಮ್ಮ ಕ್ಷೇತ್ರದಲ್ಲಿ ನ್ಯೂಸ್ ಫಸ್ಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರವಿ ಪಾಂಡವಪುರ. ನಂಜನಗೂಡು ವಿಧಾನಸಭಾ ಕ್ಷೇತ್ರ, ಈ ಕ್ಷೇತ್ರದ ಶಾಸಕರು ದರ್ಶನ್ ಧ್ರುವನಾರಾಯಣ್. ದಿವಂಗತ ಧ್ರುವನಾರಾಯಣ್ ಅವರ ನಿಧನದ ಬಳಿಕ ಅವರ ಸುಪುತ್ರ ದರ್ಶನ್ ಧ್ರುವನಾರಾಯಣ್ ಅವರು ಮೊದಲ ಬಾರಿಗೆ ಅಖಾಡಕ್ಕೆ ಇಳಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿಯ ಅಭ್ಯರ್ಥಿಯಾಗಿದ್ದಂತಹ ಹರ್ಷವರ್ಧನ್ ಅವರನ್ನ ಮೊಟ್ಟ ಮೊದಲ ಬಾರಿಗೆ ಸೋಲಿಸುವ ಮೂಲಕ ವಿಧಾನಸಭೆಯನ್ನು ಕೂಡ ಪ್ರವೇಶ ಮಾಡಿದ್ದಾರೆ. ಆದರೆ ಕಳೆದ ಎರಡು ವರ್ಷದ ಅವಧಿಯಲ್ಲಿ ದರ್ಶನ್ ಧ್ರುವನಾರಾಯಣ್ ನಿಜಕ್ಕೂ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಿದ್ದಾರಾ? ಕ್ಷೇತ್ರದಲ್ಲಿ ಇರುವಂತಹ ಜ್ವಲಂತ ಸಮಸ್ಯೆಗಳೇನು? ಈ ಸಮಸ್ಯೆಗಳಿಗೆ ನಿಜಕ್ಕೂ ಪರಿಹಾರವನ್ನ ಕಂಡುಕೊಂಡಿದ್ದಾರಾ? ಈ ಕುರಿತು ಕ್ಷೇತ್ರದ ಜನರು ಏನ್ ಹೇಳ್ತಾರೆ? ನಿಜಕ್ಕೂ ಕ್ಷೇತ್ರ ಅಭಿವೃದ್ಧಿಯತ್ತ ದಾಪುಗಾಲ ಹಾಕಿದ್ಯಾ? ಬನ್ನಿ ಅವ್ರನ್ನೇ ಮಾತಾಡ್ಸ್ಬರೋಣ. ನಾನೀಗ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶ್ರೀಕಂಠೇಶ್ವರ ದೇವಸ್ಥಾನದ ಸನ್ನಿಧಾನ ಬಳಿ ಇದ್ದೀನಿ. ಇಲ್ಲಿ ಮತದಾರರು ಏನ್ ಹೇಳ್ತಾರೆ, ಬನ್ನಿ ಮಾತಾಡ್ತಾ ಹೋಗೋಣ. ಸರ್, ನಂಜನಗೂಡು ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಿದೆ?
ಅಭಿವೃದ್ಧಿ ಕರೆಕ್ಟಾಗಿ ಇನ್ನೂ ಆಗಿಲ್ಲ.
ಹ್ಮ್
ಬಾತ್ರೂಮ್ ವ್ಯವಸ್ಥೆನೇ ಇನ್ನೂ ಮಾಡಿಲ್ಲ ಸರ್, ಮಾಡಬೇಕು.
ಶಾಸಕರು ಬರ್ತಾರೆ ಸರ್ ದರ್ಶನ್ ಧ್ರುವನ?
ಹಾಂ, ಬರ್ತಾರೆ. ಅವ್ರು ಬಂದು ಎಲ್ಲ ನೋಡ್ಕೊಂಡು ಹೋಗವ್ರೆ, ಎಲ್ಲ ಕ್ಲೀನ್ ಎಲ್ಲ ಮಾಡಿಸವ್ರೆ. ಆದರೆ ಭಕ್ತಾದಿಗಳಿಗೆ ಬಾತ್ರೂಮ್ ವ್ಯವಸ್ಥೆ ದೂರ ಇದೆ, ಹತ್ತಿರ ಇದ್ರೆ ಇನ್ನೂ ಚೆನ್ನಾಗಿ.
ಇನ್ನೂ ಅಭಿವೃದ್ಧಿ ಮಾಡ್ತಾವ್ರೆ ಸರ್.
ಶಾಸಕರು ಸ್ಪಂದಿಸ್ತಾರೆ ಸರ್?
ಸ್ಪಂದಿಸ್ತಾರೆ ಸರ್, ನಮಗೆಲ್ಲ ಅವರೇ ಸ್ಪಂದಿಸ್ತಾರೆ ಸರ್. ಇಲ್ಲಿ ಬರೋ ಭಕ್ತಾದಿಗಳಾಗಲಿ ಮತ್ತು ನೌಕರಿಗಾಗಲಿ ಸೆಕ್ಯೂರಿಟಿ ಗಾರ್ಡ್ಗಾಗಲಿ ಎಲ್ಲದಕ್ಕೂ ತುಂಬ ಅಭಿವೃದ್ಧಿ ಆಗಿದೆ ಸರ್. ಒಂದು ತಿಂಗಳು ಎರಡು ಬಾರಿ ಮೂರು ಬಾರಿ ಮೀಟಿಂಗ್ ನಡೀತಾ ಇರ್ತದೆ.
ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಿದ್ಯಾ?
ಹ್ಞೂ, ಎಲ್ಲ ಚೆನ್ನಾಗಿ ಆಗ್ತಾ ಇದೆ.
ಚೆನ್ನಾಗಿ.
ಹ್ಞೂ.
ಶಾಸಕರು ಬರ್ತಾರಾ?
ಹ್ಞೂ, ಎಲ್ಲ ಬರ್ತಾರೆ.
ಮಾತಾಡ್ತಾರೆ?
ಹ್ಞೂ, ಮಾತಾಡ್ತಾರೆ. ಎಲ್ಲ ಚೆನ್ನಾಗಿ ಪೂಜೆ ಗೀಜೆ ಪುನಸ್ಕಾರ ಮಾಡಿ ಎಲ್ಲ ಇದು ಮಾಡ್ತಾರೆ.
ಹ್ಮ್
ಎಲ್ಲ ಒಳ್ಳೆ ಥರ ನಡೀತದೆ ಸರ್.
ಹ್ಮ್ ದೇವಸ್ಥಾನದಲ್ಲಿ
ಹ್ಞೂ ಹ್ಞೂ ಎಲ್ಲ ಪರವಾಗಿಲ್ಲ.
ಸರ್, ಅಭಿವೃದ್ಧಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳು ಮಾಡಿದ್ದಾರೆ. ರೈಲ್ವೆ ಸ್ಟೇಷನ್ ಅಂಡರ್ಗ್ರೌಂಡ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ದರ್ಶನ್ ಅವರು. ಪ್ರತಿಯೊಂದು ಮಾಡ್ತಾ ಇದ್ದಾರೆ. ನಂಜುಂಡೇಶ್ವರ ಐದು ಪಂಚಮುಖಿ ಇರೋದ್ರಲ್ಲಿ ಪ್ರತಿಯೊಂದುವೇ ಮಾಡ್ತಾ ಇದ್ದಾರೆ. ಆಮೇಲೆ ಬಡವ್ರ ಬಗ್ಗರಿಗೆ ಮನೆ ಕಳಕ್ಕೆ ಒಂದು ಸೌಲಭ್ಯ ಇಲ್ಲ, ಅದೊಂದು ಬೇಗ ಮಾಡಬೇಕು. ಆಮೇಲೆ ಬಾತ್ರೂಮ್ ಇಲ್ಲ, ಬಾತ್ರೂಮ್ಗಳು ಸರ್ಚಪ್ಪ ಅಲ್ಲಿ ಹೈವೇ ರೋಡಲ್ಲಿ ಬಾತ್ರೂಮ್ ಮಾಡ್ಬಿಟ್ಟಿದ್ದಾರೆ, ಅದೊಂದು ಬೇಗ ಆಗಬೇಕು. ದೇವಸ್ಥಾನ ಮುಂದೆ ಆಚೆ ವಯಸ್ಸಾದವರು ಭಕ್ತಾದಿಗಳು ಹೊರಗಡೆಯಿಂದ ಬರ್ತಾರೆ, ಅವ್ರಿಗೊಂದು ಶೌಚಾಲಯ ಆಗಬೇಕು.
ರಸ್ತೆಗಳು ಸರಿ ಇಲ್ಲ ಅಣ್ಣ ಓಡಾಡೋಕ್ಕೆ.
ಹ್ಮ್
ಆಮೇಲೆ ಶೌಚಾಲಯ ಸರಿ ಇಲ್ಲ, ಹಾಂ ಜನಗಳಿಗೆ ಸೌಲಭ್ಯ ಇಲ್ಲ, ಮನೆಗಳು ಸರಿಯಾಗಿ ಸಿಗಲ್ಲ, ಎಲ್ಲ ಬಾಡಿಗೆಗಳು ರೇಟ್ ಜಾಸ್ತಿ, ಅದು ಸೌಲಭ್ಯ ಸರಿ ಇಲ್ಲ ಸರ್.
ಶಾಸಕರು ಸಿಗ್ತಾರೆ?
ಹ್ಞೂ, ಸಿಗ್ತದೆ, ಮಾತಾಡ್ತಾರೆ.
ಬರ್ತಾರೆ ಶಾಸಕರು, ಮಾತಾಡ್ತಾರೆ.
ನಾನೀಗ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಪೇಟೆ ಬೀದಿಯಲ್ಲಿದ್ದೀನಿ. ದರ್ಶನ್ ಧ್ರುವನಾರಾಯಣ್
ದರ್ಶನ್ ಖಂಡಿತ ಮಾಡ್ತಾರೆ ಕೆಲಸ. ನಾವು ಅವ್ರ ಅಭಿಮಾನಿ, ಮಾಡ್ತೀವಿ ಸರ್, ಕೆಲಸ ಮಾಡ್ತಿದ್ದಾರೆ, ಖಂಡಿತ ಮಾಡ್ತಾರೆ, ಸಿಗ್ತಾರೆ ಸರ್.
ದರ್ಶನ್ ಧ್ರುವನಾರಾಯಣ್ ಕೆಲಸ ಮಾಡ್ತಿದ್ದಾರೆ, ಹೇಗಿದೆ ಸರ್ ಅಭಿವೃದ್ಧಿ ಕೆಲಸಗಳು?
ಮಾಡ್ತಾರೆ ಸರ್. ಅಭಿವೃದ್ಧಿ ಕೆಲಸಗಳು ಕಾಮಗಾರಿಕೆ ಚೆನ್ನಾಗಿ ನಡೀತಿದೆ ಸರ್. ರಸ್ತೆಗಳೇ ಆಗಲಿ, ಒಳಚರಂಡಿಗಳೇ ಆಗಲಿ, ಎಲ್ಲ ಪ್ರತಿಯೊಂದು ಚೆನ್ನಾಗಿ ನಡೀತಿದೆ ಸರ್.
ಸರ್ ಹೇಳಿ, ನಿಮ್ ಈ ಕ್ಷೇತ್ರದ ಹೇಗಿದೆ ಸರ್?
ಸರ್ ಪರವಾಗಿಲ್ಲ, ನಡೀತಾ ಐತೆ ಇವಾಗ. ಮುಂದಕ್ಕೆ ಇದೇ ಥರ ನಡೀಬೇಕು ಅಷ್ಟೇ.
ಈಗ ಅಭಿವೃದ್ಧಿ ಆಯ್ತಾ ಇದೆ ಸರ್, ಇವಾಗ ಆಯ್ತಾ ಇದೆ.
ಈಗ
ಈಗ ಮಾಡ್ತಾವ್ರೆ, ಫ್ಲೈಓವರ್ ಅವರು ಎಲ್ಲ ಮಾಡ್ತಾವ್ರೆ. ಆದಷ್ಟು ಮಟ್ಟಿಗೆ ಸ್ವಲ್ಪ ಇನ್ನೂ ಗಮನ ಮಾಡಬೇಕು ಒಟ್ಟಿನಲ್ಲಿ.
ಶಾಸಕರು
ಶಾಸಕರು ಬರ್ತಾ ಇರ್ತಾರೆ, ನೋಡ್ತಾರೆ, ನೋಡ್ಬಿಟ್ಟು ಮಾಡ್ಕೊ ಹೋಯ್ತಾರೆ.
ಯಾರು ಬಂದರು ಏನು ಮಾಡ್ತಾ ಇಲ್ಲ. ಅವ್ರು ಬೆಂಕಿ ಪೇರ್ ಮಾಡೋದು ಅಷ್ಟೇ ಇರೋದು. ಅದು ಬಿಟ್ರೆ ಇನ್ನೇನಿಲ್ಲ. ಈ ಜನಗಳಿಗೆ ಸೌಕರ್ಯಗಳಿಲ್ಲ, ನ್ಯಾಯ ಒಂದು ಬಾತ್ರೂಮ್ ಇಲ್ಲ. ಆ ಫ್ರೀ ಏನು ಮಾಡಿದ್ರೆ ಅದೇನು ಕ್ಲೀನ್ ಮಾಡಲ್ಲ, ಏನಿಲ್ಲ. ಎಲ್ಲ ಬಂದು ಕಂಪ್ಲೇಂಟ್ ಎಲ್ಲ ಜನಗಳು ಅದೇ ಕೆಲಸ, ಬಾತ್ರೂಮ್ ಇಲ್ಲ, ಕ್ಲೀನ್ ಇಲ್ಲ.
ಶಾಸಕರು ಸರ್?
ಶಾಸಕರು ಏನು ಸರ್ ಬರ್ತಾರೆ ಹೋಗ್ತಾರೆ ಅಷ್ಟೇ ಅವ್ರ ಕೆಲಸ. ಯಾವ್ದು ಅಭಿವೃದ್ಧಿ ಕೆಲಸಗಳು ಏನು ಏನು ಮಾಡಿದ್ರು ನೋಡಿ, ನೀವೇ ನೋಡಿ. ಈಗ ಬಾತ್ರೂಮ್ ನೋಡ್ಕೊ ಬನ್ನಿ, ಎರಡು ಬಾತ್ರೂಮ್ ಇದೆ, ಎರಡು ಬಾತ್ರೂಮ್ ಸಾಕ? ಲಕ್ಷಾಂತರ ಜನ ಬರ್ತಾರೆ, ಜನಗಳಿಗೆ ಇದಿಲ್ಲ, ಅಷ್ಟೇ.
ನಾನೀಗ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ರಾಷ್ಟ್ರಪತಿ ರಸ್ತೆಯಲ್ಲಿದ್ದೀನಿ. ನಂಜನಗೂಡು ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಿದೆ?
ಅಭಿವೃದ್ಧಿ ಆಗಿದೆ ಸರ್. ಈಗ ಆದ್ರೆ ಇಪ್ಪತ್ತು ತಿಂಗಳಲ್ಲಿ ಪರವಾಗಿಲ್ಲ, ಹ್ಞೂ ಕೆಲಸ ಮಾಡ್ತಾರೆ
ಪರವಾಗಿಲ್ಲ. ಶಾಸಕರು ಕೆಲಸ ಮಾಡ್ತಾರೆ,
ಸರ್. ಹೊರಗೆಲ್ಲ ಸುಮಾರು ಮಾಡ್ತಾವ್ರ, ಇದೆಲ್ಲ ಪರವಾಗಿಲ್ಲ ಪರವಾಗಿಲ್ಲ ಆಯ್ತಾ.
ಹ್ಮ್ ಹ್ಮ್ ಕೆಲಸಗಳೇ ಹಳ್ಳಿ ಕಡೆಗಳೆಲ್ಲ
ಹಳ್ಳಿ ಕಡೆ ಎಲ್ಲ ಸ್ವಲ್ಪ ಕಷ್ಟ ಕೆಲಸಗಳಾಗಿಲ್ಲ. ನಾವು ಹೊರಗಡೆ ಹಳ್ಳಿಯವ್ರು ಏನವ ಐದು ಆರು ಕಿಲೋಮೀಟ್ರ್ ಆಯ್ತಾ, ಅಲ್ಲೇನು ನಡೆದಿಲ್ಲ. ಹೊರಳೋಡಿಲಿ ಏನು ಅಭಿವೃದ್ಧಿ ಕಮ್ಮಿ.
ಶಾಸಕರು
ಶಾಸಕರು ಬರ್ತಾ ಇರ್ತಾರೆ, ಹೋಯ್ತಾರೆ.
ದರ್ಶನ್ ಅವರು ಮಾಡ್ತಾರೆ, ಅವ್ರ ತಂದೆ ಹೆಸರು ಉಳಿಸ್ತಾರೆ, ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್
ಯಾವ ಕೆಲಸ ಎಲ್ಲ ಮಾಡ್ತಾರೆ, ಏನು ಆ ಥರ ಏನಿಲ್ಲ. ದರ್ಶನ್ ಅವರು ಒಳ್ಳೆ ವ್ಯಕ್ತಿ, ಅಂದ್ರೆ ಅವ್ರ ತಂದೆ ಹೆಸರಿರೋದ್ರಿಂದ ಪರವಾಗಿಲ್ಲ, ಏನು ಕೆಲಸ ಕಾರ್ಯಗಳೆಲ್ಲ ತೊಂದರೆ ಚೆನ್ನಾಗಿದೆ.
ಕೆಲಸ ಇಲ್ಲ.
ನಾವು ಇವಾಗ ಬಂದಿರೋದು ಇಲ್ಲಿಗೆ ನಂಜನಗೂಡಿಗೆ.
ಹ್ಮ್ ಹ್ಮ್ ಅಲ್ಲಿ ಹೇಗಿದೆ ಮೇಡಮ್?
ನಮ್ಮೂರು ಮಹಾದೇವನಗರ. ಅಲ್ಲಿ ಅಲ್ಲಿ ಮನೆ ಸೈಟ್ ಇರೋರಿಗೆ ಮನೆ ಮಾಡಿಕೊಡ್ತಾರೆ. ಇಲ್ಲಿ ಬಡವರು ನಾವು ತುಂಬ, ನಮಗೆ ಏನು ಮಾಡಿಕೊಟ್ಟಿಲ್ಲ ಇನ್ನೂ.
ಹ್ಮ್
ನಾವು ಹಂಗೆ ಸಡ್ಡು ಹಾಕೊಂಡಿದ್ದೀವಿ ಅದರಲ್ಲೇ.
ದರ್ಶನ್ ಅವ್ರು ಕೆಲಸ ಮಾಡ್ತಾರ ಮೇಡಮ್? ದರ್ಶನ್ ಶಾಸಕರು
ಅವರಿಂದನೇ ನಡೆಸ್ತಾ ಇರೋದು ಸ್ವಲ್ಪ ಇವಾಗ. ಆದರೆ ಅಲ್ಲಿ ಏನು ಮಾಡ್ತಾ ಇಲ್ಲ ಇವಾಗ, ಸರಿಯಾಗಿ ನಿಲ್ಲಿಸ್ಬಿಟ್ಟವ್ರೆ. ಓಟ್ ಹಾಕಿಸ್ಕೊಳ್ಳೋ ಗಂಟ ಹಾಕಿಸ್ಕೊಂಡ್ರು, ಆಮೇಲೆ ಇವಾಗ ಏನು ಹಾಕು ಇವಾಗ ಎಲ್ಲನೂ ನಿಲ್ಲಿಸ್ಬಿಟ್ಟವ್ರೆ ಸರ್.
ದರ್ಶನ್ ಧ್ರುವನಾರಾಯಣ್ ಅಂತ ಒಳ್ಳೆ ಪೀಪಲ್ ಇಲ್ಲ. ಯಾರು ಕರೆದ್ರು ಒಂದು ತೊಟ್ಲು ಶಾಸ್ತ್ರ ಆದ್ರೂ ಹೋಯ್ತದ. ಕಾಂಗ್ರೆಸ್ ಸರ್ಕಾರ ಎಲ್ಲ ಅಭಿವೃದ್ಧಿ ಏನೇನು ಮಾಡಿಕೊಡೋದ ಸಮಸ್ಯೆ ಎಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಸಹಾಯದಿಂದ ಚೆನ್ನಾಗಿ ಡೆವಲಪ್ಮೆಂಟ್ ಆಯ್ತದೆ. ಯಾರಿಗೂ ಏನು ಡಿಸ್ಟರ್ಬೆನ್ಸ್ ಇಲ್ಲ. ಕೋಮುಗಲಭೆ ಸತ್ಯವಾಗ್ಲೂ ಇಲ್ಲವೇ ಇಲ್ಲ. ಎಸ್ ಸಿ ಮಹದೇವಪ್ಪವರು ಈ ರಾ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ತಕ್ಕೂ ಇದಕ್ಕೂ ಒಂದು ರವ ಅಷ್ಟು ಒಂದು ಕೋಮು ಗಲಭೆನೇ ಸೃಷ್ಟಿನೇ ಮಾಡಿಲ್ಲ ಅವರು.
ಸರ್, ಶಾಸಕರು ಪರವಾಗಿಲ್ಲ ಅನ್ಕೊಂತೀನಿ. ನಾವು ಯಾವಾಗಲೂ ವೈಯಕ್ತಿಕವಾಗಿ ಅವ್ರನ್ನೇನು ಭೇಟಿ ಮಾಡೋ ಪ್ರಯತ್ನ ಮಾಡಿಲ್ಲ. ಆ, ಪರವಾಗಿಲ್ಲ, ಶಾಸಕರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ. ಇವತ್ತು ನಾವು ಇದೀವಿ.
ಶಾಸಕರು ತುಂಬ ಒಳ್ಳೆಯವರೇ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಏನು ಮಾಡ್ತೀರಿ, ಸರ್ಕಾರದಲ್ಲಿ ಹಣ ಇಲ್ಲ, ಆಯಿತಾ? ಬರೋ ಅಷ್ಟು ಬರ್ತವೆ, ಇರೋರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಆಯಿತಾ? ಸಾರ್ವಜನಿಕರ ಕೆಲಸ ಮಾಮೂಲಿ ಇದ್ದೇ ಇರುತ್ತೆ ಸರ್, ಏನು ತೊಂದರೆ ಇಲ್ಲ, ಮಾಡ್ತಾ ಇದ್ದಾರೆ. ಒಳ್ಳೆ ಮನುಷ್ಯರು, ಅದ್ರ ಬಗ್ಗೆ ನಾವೇನು ಹೇಳಂಗಿಲ್ಲ.
ನಮ್ಮ ಕ್ಷೇತ್ರ ತುಂಬ ಅಭಿವೃದ್ಧಿ ಆಗಿದೆ ಸರ್ ಎರಡು ವರ್ಷದಿಂದ. ಸುಮಾರು ನಾವು ಕಂಡಾಗೆ ಮುನ್ನೂರು ಕೋಟಿ ಅನುದಾನ ಬಂದಿದೆ ಇವಾಗ ಜಿಲ್ಲೆಯಲ್ಲಿ. ಅಂತಂದರೆ ಬದನಾಳಲ್ಲಿ ಖಾದಿ ಗ್ರಾಮ ಉದ್ಯೋಗ ಐವತ್ತು ಕೋಟಿ ಅನುದಾನ ಕೊಟ್ಟರೆ ಬಜೆಟಲ್ಲಿ ಘೋಷಣೆ ಆಗಿದೆ. ನರಸಾಂಬುದಿ ಕೆರೆ ಅಂತಿದೆ, ಅಲ್ಲಿಗೆ ಐವತ್ತು ಕೋಟಿ ಅಭಿವೃದ್ಧಿ ಕೊಟ್ಟವ್ರೆ. ಮತ್ತು ಉಳ್ಳಲ್ಲಿಟ್ಟು ಊರ ಇಪ್ಪತ್ತು ಕೋಟಿ ಗುದ್ಲಿ ಪೂಜೆ ಕಾಮಗಾರಿ ನಡೀತಿದೆ. ಮೊನ್ನೆ ಮೊನ್ನೆ ನಮ್ಮ ನಮ್ಮ ಸ್ವಂತ ಊರು ನಮ್ಮ ಪಕ್ಕದಲ್ಲಿ ಕುಂತ ಇದ್ರು ದೇವಸ್ ನಮ್ಮ ನಂಜನಗೂಡಿಂದ ಉಪ್ಪನಹಳ್ಳಿವರೆಗೆ ಕಾಮಗಾರಿ ಹತ್ತು ಕೋಟಿ ಗುದ್ಲಿ ಪೂಜೆ ಆಗಿದೆ ಸರ್, ಹತ್ತು ಕೋಟಿ. ನಮ್ಮೂರಲ್ಲಿ ತುಂಬ ಡೆವಲಪ್ಮೆಂಟ್ ಆಗಿದೆ. ಇತ್ತಾಗ ಇವಾಗ ಹೊಸದಾಗಿ ಸಾಣಘಟ್ಟ ಹತ್ರ, ಹೊಳೆ ಹತ್ರ ಅಲ್ಲೂ ಸುಮಾರು ಎಷ್ಟೋ ಕೋಟಿ ಮಾಡಿದೆ.
ನಮಗೆ ಕಂಡಂಗೆ ಏನು ಈಗ ಅಭಿವೃದ್ಧಿ ಕಾಣ್ತಾ ಇದ್ದೀವಿ ಅನ್ನೋದನ್ನ ಹೇಳ್ಬೇಕು ಅಂದರೆ ಏನೂ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ. ಸುಮ್ಮನೆ ಅಭಿವೃದ್ಧಿ ಆಗ್ತಿದೆ ಆಗ್ತಿದೆ ಅಂತ ಹೇಳ್ತಾ ಇದ್ರೆ ಏನೂ ಆಗ್ತಾ ಇಲ್ಲ ನಮ್ಮ ಅನಿಸಿಕೆ ಪ್ರಕಾರ. ಶಾಸಕರು ಬಿಡಿ ಈ ಸತಿ ಬಂದಿದ್ದಾರೆ, ಇವತ್ತು ಅವ್ರಿಗೆ ಹುಮ್ಮಸ್ಸಿದೆ, ಅವ್ರಿಗೆ ಸರ್ಕಾರದಿಂದ ಸರಿಯಾಗಿ ಅನುದಾನಗಳು ಬರೋದಾಗ್ಲಿ ಮಾಡೋದಾಗ್ಲಿ ಮಟ್ಟದಾಗ್ಲಿ ಆಗ್ತಾ ಇಲ್ಲ.
ಅಭಿವೃದ್ಧಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸ್ವಲ್ಪ ಸ್ಪಂದಿಸ್ತಾರೆ ಜನನ್ನ ಅನ್ನೋದು ಫಸ್ಟ್ ಇದೆ. ಶಾಸಕರು ಒಳ್ಳೆಯವರೇ, ಅದ್ರ ಬಗ್ಗೆ ನಾವೇನು ಮಾತಾಡ್ಬಾರ್ದು. ಯಾಕೆಂದ್ರೆ ಅವ್ರಿಗೆ ಸರ್ಕಾರದಿಂದ ಯಾವುದೋ ಆದಾಯಗಳು ಬರ್ತಾ ಇಲ್ಲ, ಅಭಿವೃದ್ಧಿ ಮಾಡಕ್ಕೆ ಅದರಿಂದ ಫೇಲ್ ಓವರ್ ಆಗ್ತಿರೋದು ಹೊರತು ಬೇರೆ ರೀತಿಯಲ್ಲಿ ಶಾಸಕರು ಪರವಾಗಿಲ್ಲ, ಸ್ಪಂದಿಸ್ತಾರೆ, ಏನೇ ಹೋದ್ರು ಅದು ಮಾತಾಡ್ತಾರೆ, ಅದ್ರ ಬಗ್ಗೆ ಒಳ್ಳೆ ಪರವಾಗಿಲ್ಲ. ಆದ್ರೆ ನಮ್ಗೆ ಈ ಮೂಲಕ ನಿಮ್ನ ಏನ್ ಕೇಳ್ಕೊಳ್ಳೋದು ಒಂದೇ ಒಂದು, ಅವರು ಪ್ರತಿ ಸತಿ ಜಾತ್ರೆಗೆ ಬಂದಾಗ ವಿಶೇಷವಾಗಿ ನೀವು ಇವತ್ತು ಬಂದು ಕೇಳ್ತಾ ಇದ್ರೆ ಅದಕ್ಕೋಸ್ಕರ ಹೇಳ್ತಾ ಇದೀನಿ, ಜಾತ್ರೆ ಈ ಹೋಗಿ ಫಸ್ಟ್ ಒಂದು ಜವಾಬ್ದಾರಿ ಕೊಟ್ಟವ್ರನ್ನ ಚೇಂಜ್ ಮಾಡಿಸ್ಬೇಕು, ಇಲ್ಲ ಅವ್ರನ್ನ ಆ ಜಾಗಕ್ಕೆ ಬೇರೆ ಕುಣಿಸ್ಬೇಕು. ಈ ಮೂಲಕ ನಿಮ್ಮನ್ನ ಪ್ರತಿ ಸತಿ ಕೇಳ್ತೀನಿ ಬೇಕಾರೆ, ಯಾಕೆ ಅವರಿಂದ ಇಡೀ ದೇವಸ್ಥಾನನೇ ಹಾಳಾಗ್ತಾ ಇದೆ. ಒಳೆ ಕ್ಲೀನಿಂಗ್ ಭಕ್ತಾದಿಗಳಿಗೆ ಬರೋಂಥ ಲಕ್ಷಾಂತರ ಭಕ್ತಾದಿಗಳು ಬರ್ತಾರೆ, ಆ ಒಳೆ ಕ್ಲೀನ್ ಮಾಡ್ಸಲ್ಲ, ದೇವಸ್ಥಾನದ ಅಭಿವೃದ್ಧಿ ಮಾಡಲ್ಲ. ನಮ್ಮ ಶಾಸಕರು ಒಳ್ಳೆಯವರಿದ್ದಾರೆ, ಅದರಿಂದ ಇಂಥ ಅಧಿಕಾರಿಗಳು ಬೇಕಾಗಿಲ್ಲ. ಅದಕ್ಕೊಂದು ನಿಮ್ಮ ಮೂಲಕ ಈಗ ಕೇಳ್ಕೊತೀನಿ.
ಏನು ಅಂತ ಅಭಿವೃದ್ಧಿ ಏನು ಆಯ್ತಾ ಇಲ್ಲ. ಎಲ್ಲಾದ್ರೂ ಏನಾದ್ರೂ ಕೆಲಸ ಆಯ್ತಾ ಇದೆಯಾ? ನಿಮಗೆ ಗೊತ್ತಾಯ್ತಾ ಇದೆ, ಏನು ಆಯ್ತಾ ಇಲ್ಲ. ಮುಂಚೆ ಹೆಂಗಾಗಿದೆ ಅದು ಇದೆ, ಈಗ ಮುಂಚೆ ಅಭಿವೃದ್ಧಿ ಆಗಿದೆ ಅದು ಇದೆ, ಈಗ ಯಾವ್ದು ಅಭಿವೃದ್ಧಿ ಆಗಿಲ್ಲ.
ಶಾಸಕರು
ಶಾಸಕರ ಬಗ್ಗೆ ಈಗ ತಕ್ಷಣಕ್ಕೆ ಏನು ಹೇಳುವಂಗಿಲ್ಲ, ಸರಿಯೋ ತಪ್ಪ. ಈಗ ಅವ್ರು ಹೇಳಿದ್ರು ಅಲ್ಲಿ ಅನುದಾನ ಅನುದಾನ ಬಂದ್ರೆ ಅವರೇ ಇಟ್ಕೋತಾರ ಇಲ್ವೋ ನಮಗೂ ಅದು ಗೊತ್ತಿಲ್ಲ. ಅನುದಾನ ಬರ್ತಾ ಇದೆ ಬರ್ತಾ ಇಲ್ಲ ಯಾರಿಗ್ ಗೊತ್ತು. ಹ್ಮ್ ಅದಿನ್ನು ಮುಂದಕ್ಕೆ ನೋಡ್ಬೇಕು.
ಅಭಿವೃದ್ಧಿ ಏನು ಆಗ್ತಿಲ್ಲ ಸರ್. ಎಲ್ಲಿ ನೋಡಿದ್ರು ಯಾವ ಕೆಲಸನೂ ಆಗ್ತಿಲ್ಲ. ಆಮೇಲೆ ತಿನ್ನಕ್ಕೆ ಹಾಲು ರೇಟು ಜಾಸ್ತಿ, ತಿರ್ಗಿ ಎಲ್ಲ ರೇಟು ಜಾಸ್ತಿ ಮಾಡ್ಕೊಂಡು ಕೂತಿದ್ದಾರೆ. ಪೆಟ್ರೋಲ್, ಡೀಸೆಲ್, ಹಾಲಿನ ರೇಟು ಎಲ್ಲ ರೇಟ್ ಜಾಸ್ತಿ ಮಾಡ್ಕೊಂಡಿದ್ದಾರೆ. ರೋಡ್ ವ್ಯವಸ್ಥೆ ಸರಿ ಇಲ್ಲ, ಎಲ್ಲ ಥರದಲ್ಲೂ ಅವ್ಯವಸ್ಥೆ ಕಾಡ್ತಾ ಇದೆ.
ನಾನೀಗ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ರಥ ಬೀದಿಯಲ್ಲಿದ್ದೇನೆ.
ಸದ್ಯಕ್ಕೆ ಇಲ್ಲಿವರೆಗೆ ಏನು ಅಭಿವೃದ್ಧಿ ಕೆಲಸ ಆಗಿಲ್ಲ ಸರ್ ನಂಜನಗೂಡಲ್ಲಿ. ಕಳೆದ ಎರಡು ವರ್ಷ ಆಯಿತು, ಎರಡು ವರ್ಷದಿಂದ ಇಲ್ಲಿವರೆಗೂ ಟೌನ್ ಒಳಗಡೆ ಏನು ಅಭಿವೃದ್ಧಿ ಆಗಿಲ್ಲ ಸರ್. ಸುಳ್ಳು ಯಾಕೆ ಹೇಳಬೇಕು? ಇರೋದು ನಿಜ ವಿಷಯ ಹೇಳಬೇಕು. ಯಾರು ಸರ್? ಅದು ಅವ್ರಿಗೆ ಹೇಳ್ತಾ ಇರೋದು, ನಾವು ಇನ್ಯಾರಿಗೆ ಹೇಳ್ತಾ ಇದ್ದೀವಿ? ಏನು ಅಭಿವೃದ್ಧಿ ಮಾಡಿದ್ದಾರೆ ಇಲ್ಲಿವರೆಗೆ? ಎರಡು ವರ್ಷ ಆಯ್ತಲ್ಲ. ಹೋಗ್ಲಿ, ಒಂದು ವಾರ್ಡಲ್ಲಿ ಬಂದು ಏನಾರು ಸುತ್ತಿ ಬರ್ತಿ ಏನಾರು ನೋಡ್ಬಿಟ್ಟು ಆಗ ಕುಂದು ಕೊರತೆ ಏನಾರು ವಿಚಾರಿಸಿದಾರಾ? ಏನಿಲ್ಲವಲ್ಲ.
ನಂಜನಗೂಡು ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗ್ತಿದೆ. ಸನ್ಮಾನ್ಯ ಶ್ರೀ ಧ್ರುವಣ್ಣ ಸಾಹೇಬರು ಸತ್ತೋದ ಮೇಲೆ ಅವರೇ ಯಾವ ಥರ ಅಭಿವೃದ್ಧಿ ಹರಿಕಾರರು, ಅದೇ ರೀತಿ ದರ್ಶನ್ ಧ್ರುವಣ್ಣವರು ಕೂಡ ಅಭಿವೃದ್ಧಿ ಹರಿಕಾರರು.
ಈಗ ಇಷ್ಟು ದಿನ ಸ್ವಲ್ಪ ಎಲ್ಲ ನಿದ್ದೆ ಮಾಡ್ತಾನೆ ಇದ್ರು, ಈಗ ಈಗ ಏನೋ ಮಾಡ್ತಾ ಇದ್ದಾರೆ. ಇನ್ನೇನು ಹತ್ರ ಬಂತಲ್ಲ, ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಷ್ಟೇ. ಬಟ್ ಮಾಡಬೇಕಾದ ಅಭಿವೃದ್ಧಿ ಕೆಲಸಗಳು ಸಾಕಷ್ಟಿದೆ. ಬಟ್ ಆದರೂ ದೇವಸ್ಥಾನದ ಅಭಿವೃದ್ಧಿ ಅಂತೂ ಯಾರೂ ಮಾಡಲಿಲ್ಲ. ಬೆಂಕಿ ಮಾದೇವಪ್ಪನವ್ರು ಇದ್ರು, ಅವ್ರ ಹೆಸರು ಮಾತ್ರ ಉಳ್ಕೊಂಡಿದೆ ಅಷ್ಟೇ. ಆ ಅಭಿವೃದ್ಧಿನೂ ಹಿಂದಕ್ಕೂ ರಿವರ್ಸ್ ಮಾಡಿದ್ರು. ಅವರು ತಂದ ಒಂದು ಯೋಜನೆಗಳೇ ಆಗಲಿ ಯಾವುದೇ ಆಗಲಿ ಅದನ್ನು ಯಾವುದನ್ನು ಲಾಂಚ್ ಮಾಡಲೇ ಇಲ್ಲ ಅವರು.
ನಂಜನಗೂಡು ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಿದೆ.
ನಂಜನಗೂಡು ವಿಧಾನಸಭಾ ಕ್ಷೇತ್ರ ಹೇಳ್ಕೊಳ್ಳೋಂಥ ಅಭಿವೃದ್ಧಿ ಏನಾಗಿಲ್ಲ.
ಏನೇನು ನಿರೀಕ್ಷೆಗಳಿದೆ?
ಸಿ ಸಿ ಎಂ ತವರು ಕ್ಷೇತ್ರ ಮಾಡ್ಬೇಕಾಗಿರೋಂಥ ಅಭಿವೃದ್ಧಿಗಳು ಸುಮಾರು ಐತೆ. ಆದ್ರೂ ಸಿ ಎಂ ಅವರು ವರ್ಣಾ ಕ್ಷೇತ್ರಕ್ಕೆ ಸೀಮಿತ ಆಗೋರೆ ನಂಜನಗೂಡಿಗೆ ಏನು ಕೆಲಸ ಮಾಡ್ತಾ ಇಲ್ಲ.
ಏನು ಅಭಿವೃದ್ಧಿ ನಾವು ನೋಡಿಲ್ಲ, ಮಾಡಿಲ್ಲ. ಹಾಗಾಗಿ ಸರ್ಕಾರನೂ ಸುಧಾ ಯಾವುದೇ ರೀತಿ ದುಡ್ಡು ಕೊಡೋಕ್ಕಾಗ್ತಾ ಇಲ್ಲ ಅವ್ರಿಗೆ.
ವರ್ಣಾ ಕ್ಷೇತ್ರಕ್ಕೆ ಸೀಮಿತ ಆಗೋರೆ ನಂಜನಗೂಡಿಗೆ ಏನು ಕೆಲಸ ಮಾಡ್ತಾ ಇಲ್ಲ.
ಏನು ಅಭಿವೃದ್ಧಿ ನಾವು ನೋಡಿಲ್ಲ, ಮಾಡಿಲ್ಲ. ಹಾಗಾಗಿ ಸರ್ಕಾರನೂ ಸುಧಾ ಯಾವುದೇ ರೀತಿ ದುಡ್ಡು ಕೊಡೋಕ್ಕಾಗ್ತಾ ಇಲ್ಲ ಅವ್ರಿಗೆ. ಗ್ಯಾರಂಟಿ ಆ ಈ ಸ್ಕೀಮ್ಲೇ ಸರ್ಕಾರ ಹೊಡೆದಾಟ ಸ್ಟಾರ್ಟ್ ಆಗಿದೆ. ಅಭಿವೃದ್ಧಿ ಯಾವುದೇ ಕಾರಣಕ್ಕೂ ನಂಜನಗೂಡಲ್ಲಿ ಆಗಿಲ್ಲ.
ಸರ್, ಏನು ಆಗಿಲ್ಲ. ಜನಗಳು ತುಂಬಾ ಕಷ್ಟಪಡ್ತಾ ಇದ್ದಾರೆ. ನಂಜನಗೂಡು ರೋಡೇ ಆಗಲಿ ಫುಟ್ಪಾತೆ ಆಗಲಿ ಇದುವರೆಗೂ ಯಾವುದು ಕರೆಕ್ಟೇ ಆಗಿಲ್ಲ. ಆಮೇಲೆ ಜನಗಳು ಅಷ್ಟೇ ಸಹಕರಿಸಲ್ಲ ಯಾರು.
ಶಾಸಕರು ಏನ್ ಬರ್ತಾರ ಹೋಯ್ತಾರೆ, ಅವ್ರ ಪಾಡು ಅವ್ರು ಇರ್ತಾರೆ, ಜನಗಳ ಪಾಡು ಜನಗಳು ಇರ್ತಾರೆ.
ಕಾಂಗ್ರೆಸ್ ಅನ್ನೋದೇ ಭ್ರಷ್ಟಾಚಾರ ಸಹ, ಮೋಸ ದಗ ತುಂಬಿ ತುಳ್ಕಾಡ್ತಿದೆ. ಎಲ್ಲ ರೈಟು ಜಾಸ್ತಿ ಮಾಡಿ ಬಡವ್ರಿಗೆ ಹಿಂಸೆ ಹಾಕತ್ತಿದೆ. ಇನ್ನೂ ಹಿಂಸೆ ಆಗೋಯ್ತಿದೆ. ಅವ್ರು ಇರಾಗಂಟ್ಲೂ ಯಾರು ಜನ ಮೇಕೆ ಎದ್ದೇಳಲ್ಲ, ಬಡವರು ಎದ್ದೇಳಲ್ಲ. ಸಾಹುಕಾರರುಗಳು ಮಾತ್ರ ತುಂಬಿ ತುಳುಕ್ತಾರೆ. ಅವ್ರು ಇದ್ರಲ್ಲಿ ಸುಮ್ಮನೆ ಬರ್ತಾರೆ, ಕಾರಲ್ಲಿ ಹೋಯ್ತಾರೆ ಅಷ್ಟೇ. ನಿಮ್ಗೆ ಏನು ಬೇಕು ನಾವು ಮಾಡ್ತೀವಿ ಅಂತಾರೆ, ಯಾರಿಗೂ ಏನೂ ಮಾಡ್ತಾ ಇಲ್ಲ. ಕಾಂಗ್ರೆಸ್ಸೇ ಮೋಸ.
ಸರ್, ಈಗ ಅವ್ರು ಬಂದ್ಮೇಲೆ ಒಂದು ಸ್ವಲ್ಪ ಅಭಿವೃದ್ಧಿ ಆಯ್ತದ.
ದರ್ಶನ್ ಧ್ರುವನಾರಾಯಣ ಬಂದ್ಮೇಲೆ ಕೆಲಸ ಚೆನ್ನಾಗಿ ಮಾಡ್ತಿದಾರ ಸರ್?
ದರ್ಶನ್ ಧ್ರುವನಾರಾಯಣ ಬಂದು ಹಾಂ ಮಾಡ್ತಾ ಇದ್ದಾರೆ. ಯುವಕರಲ್ವಾ, ಯುವಕರು ಪರವಾಗಿಲ್ಲ.
ಹಾ, ಪರವಾಗಿಲ್ಲ.
ಹಾಂ.
ಅಭಿವೃದ್ಧಿ ಎಲ್ಲ ಆಗ್ತಾ ಇದೆ ಸರ್, ಅನುದಾನನೇ ಇಲ್ವಲ್ಲ, ಅನುದಾನನೇ ಇಲ್ಲ. ಅನುದಾನ ಬಂದ್ರೆ ತಾನೇ ನಂಜನಗೂಡು ನಂಜನಗೂಡು ಕ್ಷೇತ್ರ, ಶ್ರೀಕಂಠೇಶ್ವರನ ಕ್ಷೇತ್ರ ಅಭಿವೃದ್ಧಿ ಆಗಕ್ಕೆ. ಅನುದಾನ ಇಲ್ಲ ಅಂದ್ರೆ ಕ್ಷೇತ್ರ ಎಲ್ಲ ಉದ್ಧಾರ ಆಗುತ್ತೆ.
ಶಾಸಕರು ಕೆಲಸ
ಶಾಸಕರು ಗುಡ್ ಸರ್, ಒಳ್ಳೆ ವರ್ಕ್, ವೆರಿ ಗುಡ್.
ಬಟ್ ದುಡ್ಡು ಬರ್ತಿಲ್ಲ ಅಂತ.
ಅನುದಾನ ಇಲ್ಲ ಸರ್, ಅನುದಾನ ಬಂದ್ರೆ ಯಾವ ಶಾಸಕರಾದ್ರೂ ಮಾಡ್ತಾರೆ ಅಲ್ವಾ.
ಅವ್ರ ತಂದೆ ಆದಿಲೇ ಎಲ್ಲ ಕೆಲಸ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಎಲ್ಲ ಅನುದಾನಗಳನ್ನೆಲ್ಲ ಇದು ಮಾಡ್ಕೊತಾ ಇದ್ದಾರೆ.
ಶಾಸಕರು ಅಭಿವೃದ್ಧಿ ಕೆಲಸಗಳ ತುಂಬಾನೇ ಮಾಡಿದ್ದಾರೆ. ಇದು ತಾಲೂಕು ಆಫೀಸ್ ಕಟ್ಟಿದ್ದಾರೆ, ನಮ್ಮ ವಿಧಾನಸೌಧ ಕಟ್ಟಿದ್ದಾರೆ. ನಮ್ಮ ಇದು ತಾಲೂಕಲ್ಲಿ ಅವರು ತುಂಬಾನೇ ಕೆಲಸ ಮಾಡಿದ್ದಾರೆ. ಅದ ಅದ್ರ ಬಗ್ಗೆ ನಾವು ಹೆಮ್ಮೆ ಪಡ್ಬೇಕು ನಾವು ಸರ್.
ಖಂಡಿತವಾಗ್ಲೂ ಆಗ್ತಾ ಇದೆ. ದರ್ಶನ್ ಅಂತವ್ರೇ ಬರಬೇಕು ಇಲ್ಲಿಗೆ ನಂಜನಗೂಡಿಗೆ. ಅವ್ರಂಥವ್ರು ಬಂದು ತುಂಬ ಡೆವಲಪ್ಮೆಂಟ್ ತುಂಬ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಫರ್ದರ್ ಆಗೋದಿದೆ, ಅದಕ್ಕೂ ಕೈ ಕೈ ಎತ್ಕೊಂಡವ್ರೆ, ಆಗುತ್ತೆ, ಖಂಡಿತ ಆಗುತ್ತೆ.
ನಡೀತಾ ಇದೆ. ದರ್ಶನ್ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಪರವಾಗಿಲ್ಲ ಮಾಡ್ತಾ ಇದ್ದಾರೆ. ಏನೋ ಅವ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ, ಮಾಡ್ತಾ ಇದ್ದಾರೆ. ಸ್ವಲ್ಪ ನಿಧಾನ ಮಾಡ್ತಾ ಇದ್ದಾರೆ, ಒಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಪರವಾಗಿಲ್ಲ.
ಶಾಸಕರ ಬಗ್ಗೆ ಹೇಳೋದಾದ್ರೆ ಸರ್?
ಶಾಸಕರು ತುಂಬಾ ಒಳ್ಳೆಯವರು, ಆದರೆ ಇನ್ನೂ ಅನುಭವ ಕಡಿಮೆ. ಅದು ಬರ್ತಾ ಬರ್ತಾ ಚೆನ್ನಾಗಿ ಅನುಭವಸ್ಥರು ಆಯ್ತಾರೆ. ಒಟ್ಟಿನಲ್ಲಿ ಆದಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾವ್ರೆ, ತಂದೆ ಹೆಸರು ಉಳಿಸ್ಕೊತಾರೆ.
ಇಲ್ಲ ಏನು ಈ ಕಮ್ಮಿನೇ ಸರ್. ಹಾಂ,
ಏನೆಲ್ಲ ಆಗ್ಬೇಕಂತ ನಿರೀಕ್ಷೆ ಇದೆ ಸರ್? ಆಸೆ ಇದೆ
ಸರ್, ಪಬ್ಲಿಕ್ಗೆ ಒಂಚೂರು ನೋಡಿ, ಇರೋದು ಎರಡೇ ರೋಡು ಸರ್. ಪಬ್ಲಿಕ್ ಏನು ಎಲ್ಲ ಅನುಕೂಲ ಅಷ್ಟೇ, ಏನು ನಡೀತಾ ಇಲ್ಲ. ಒಂಚೂರು ರೋಡು ಗೀಡು ಅಂದ್ರೆ ಎಲ್ಲಿ ಏನು ಎಡೆ ರೋಡು ಸರ್.
ಶಾಸಕರ ಬಗ್ಗೆ ಹೇಳೋದಾದ್ರೆ
ಏನ್ ಯಾವ ನೋಡಿ ಇಲ್ಲ ಸರ್. ಬಂದು ನಮ್ಮ ಕಷ್ಟ ಸುಖಕ್ಕೂ ಬಂದು ಬಾದಿಗೆ ಆದವರಲ್ಲ.
ನಿಮ್ ಶಾಸಕರು?
ನಮ್ಮ ಶಾಸಕರು ಧ್ರುವನಾರಾಯಣ ಅವ್ರ ಮಗ ಇವರು ದರ್ಶನ್ ಇಲ್ಲ ಮಾಡ್ತಾರ, ಕೆಲಸ ಮಾಡ್ತಾರ.
ಹೆಂಗೆ
ಅವ್ರು ಇನ್ನೂ ಚಿಕ್ಕವರು ಮಾಡ್ತಾವ್ರ. ಅವ್ರ ತಂದೆ ತೀರೋಗ್ಬಿಟ್ರು, ಚೆನ್ನಾಗಿ ಮಾಡ್ತಾರೆ. ಅವ್ರಿದ್ದಾಗ ನಮ್ಗೆ ಟ್ರೈನ್ ಪಾಸ್ ಗೀಸ್ ಎಲ್ಲ ಚೆನ್ನಾಗಿತ್ತು, ಭಾಳ ಗ್ರೇಟ್ ಇತ್ತು ಅವರಿದ್ದಾಗ.
ಹಂಗೂ ಈಗ ಅವ್ರು ಸಹಾಯದ ಹತ್ತತ್ರ ಅಂದ್ಬಿಟ್ಟು ಟ್ರೈನ್ ಪಾಸ್ ಮಾಡ್ಕೊಡಿ ಅಂತ ಕೇಳಿದ್ವು, ಅವ್ರು ತೀರೋಗ್ಬಿಟ್ರು ಪಾಪ ಅವರು. ಇಪ್ಪತ್ತೈದು ಹಾಂ ಒಳ್ಳೆ ಕೆಲಸ ಮಾಡಿಕೊಟ್ರು ಅವರು. ಅವ್ರಿಗಾಗಿ ಏನು ಮಾಡ್ಕೊಂಡ್ರು ನಮಗೆ ಮಾಡ್ಕೊಡಿದ್ರು.
ರೋಡ್ಗಳಾಗಿರ್ಬೋದು, ಈ ದೇವರಸ್ಥಾನದಲ್ಲಿ ನಂಜನಗೂಡು ಮುಖ್ಯ ರಸ್ತೆ ಅಂತ ತು- ತು- ತುಂಬಾ ಒಂದು ಹದಿನೈದು ಇಪ್ಪತ್ತು ವರ್ಷ ನಾನು ಬುದ್ಧಿ ಬಂದಾಗ್ಲಿಂದ ಆಗಿರಲಿಲ್ಲ ಅದು ರಸ್ತೆ. ಈಗ ಆ ರಸ್ತೆ ಆಗಿದೆ, ತುಂಬಾ ಖುಷಿ. ಈಗ ಈಗ ಒಂದು ವಾರದಿಂದ ಗುದ್ಲಿ ಪೂಜೆ ಆಗಿದೆ.
ಶಾಸಕರ ಬಗ್ಗೆ ಹೇಳೋದಾದ್ರೆ?
ಶಾಸಕರು ತುಂಬಾ ಜನ ಸ್ಪಂದಿಸ್ತಾರೆ. ಯಾರೇ ಸಾಮಾನ್ಯ ವ್ಯಕ್ತಿ ಅವ್ರನ್ನ ಹೋಗಿ ಭೇಟಿ ಮಾಡ್ಬೋದು, ಅವ್ರಿಗೆ ಯಾವ ಮಧ್ಯವರ್ತಿಗಳು ಇಲ್ಲ. ಯಾರೋ ಒಬ್ರನ್ನ ಕರ್ಕೊಂಡೋಗಿ ಒಬ್ರನ್ನ ಶಾಸಕರನ್ನ ಭೇಟಿ ಮಾಡೋ ಸಂಪ್ರದಾಯ ಬೇರೆ ಕಡೆ ಇದೆ, ಬಟ್ ನಮ್ಮ ನಂಜನಗೂಡಲ್ಲಿ ಅದಿಲ್ಲ. ಸಾಮಾನ್ಯ ಕಾರ್ಯಕರ್ತನ ಹೋಗಿ ಅವ್ರನ್ನ ಭೇಟಿ ಮಾಡ್ಬೋದು.
ನಿರೀಕ್ಷೆಗಳೇನಾದ್ರು ಇದೆಯಾ ಸರ್?
ರೋಡ್ಗಳದೇ ಮೇಯ್ನು ಸರ್, ರೋಡ್ಗಳೆಲ್ಲ ಹಾಳು ಬಿದ್ದೋಗವೆ ಒಳಗಡೆ.
ಶಾಸಕರು ಹೇಗೆ ಸರ್ ಸ್ಪಂದಿಸ್ತಾರೆ?
ಶಾಸಕರು ಒಳ್ಳೆಯವರು, ಸ್ಪಂದಿಸ್ತಾರೆ, ಯಾರು ಹೋದ್ರು ಎಲ್ಲರಿಗೂ ಸ್ಪಂದಿಸ್ತಾರೆ, ಆಶ್ವಾಸನೆ ಕೊಡ್ತಾವ್ರೆ ಮಾಡಿಸ್ತೀವಿ ಅಂತ.
ನಂಜನಗೂಡು ವಿಧಾನಸಭಾ ಕ್ಷೇತ್ರ ಡೆವಲಪ್ಮೆಂಟ್ ಆಗಿಲ್ಲ. ಹಿಂದೆ ಬಿಜೆಪಿ ಶಾಸಕರ ಹರ್ಷವರ್ಧನ್ ಅವರಿದ್ದಾಗ ಸಾಕಷ್ಟು ಸುಮಾರು ಅನುದಾನಗಳನ್ನ ತಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ. ಆದರೆ ಈಗ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಸಾಕಷ್ಟು ಅನುದಾನ ಇಲ್ಲದೆ ನಂಜನಗೂಡು ಕ್ಷೇತ್ರದಲ್ಲಿ ಯಾವುದೇ ಹೊಸ ಕಾಮಗಾರಿಗಳಾಗಲಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಯಾವುದೂ ಸಹ ನಡೀತಿಲ್ಲ. ಬಿಜೆಪಿ ಸರ್ಕಾರ ಇದ್ದಾಗ ಹೋಲಿಸ್ಕೊಂಡ್ರೆ ನಂಜನಗೂಡಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ.
ಎಲ್ಲ ಈ ಗ್ಯಾರಂಟಿ ಇದರಿಂದ ಎಲ್ಲ ಚಂದ ಬರ್ತಾ ಇಲ್ಲ, ಬಟ್ ಇದರಲ್ಲಿ ಪರವಾಗಿಲ್ಲ, ಮಾಡ್ತಾ ಇದ್ದಾರೆ.
ಶಾಸಕರ ದರ್ಶನ್ ಅವ್ರ ಬಗ್ಗೆ ಹೇಳೋದು?
ಪರವಾಗಿಲ್ಲ, ಕೆಲಸ ಮಾಡ್ತಾ ಇದ್ದಾರೆ ಇರೋದ್ರಲ್ಲಿ.
ಇಷ್ಟು ವರ್ಷ ರೋಡ್ಗಳು ಮಾಡಿರಲಿಲ್ಲ, ಕಂದಾಯ ತಗೋತಾ ಇದ್ರು. ಈಗ ಧ್ರುವನಾರಾಯಣ ಅವ್ರು ಬಂದು ಅವ್ರ ಮಗ ಬಂದ್ಮೇಲೆ ಎಲ್ಲ ಕಡೆನೂ ಪ್ಯಾಚಪ್ ಮಾಡಿದ್ದಾರೆ. ಅದೇ ಖುಷಿ, ಇನ್ನೇನು ಇಲ್ಲ. ಎಷ್ಟು ಸರ್ಕಾರಗಳು ಬಂತು, ಎಷ್ಟು ಬಿ ಜೆ ಪಿ ಬಂತು, ಅವ್ರ ಬೇಸಿಕ್ ಅದು ರೈಲ್ವೆ ಬ್ರಿಡ್ಜ್ ಕೆಳಗೆ ಆಗಲಿ, ಈ ನಾಲ್ಕನೇ ಕ್ರಾಸಿಂದ ಮೊನ್ನೆ ಸಿನಿಮಾ ಹಾಲ್ವರೆಗೂ ಆಗಲಿ ಯಾರು ಮಾಡಿರಲಿಲ್ಲ, ಮಾಡಿದ್ದಾರೆ ಸರ್. ಅಭಿವೃದ್ಧಿ ಯಾರು ಮಾಡ್ತಾರೆ ಸರ್, ಅವ್ರಿಗೆ ನಾವು ಓಟ್ ಹಾಕ್ತೀವಿ.
ನಾವು ನಿರೀಕ್ಷಣೆ ಮಾಡಿದಷ್ಟು ಅಭಿವೃದ್ಧಿ ಆಗಿಲ್ಲ. ಏನೋ ರೋಡು ಇದು ಹಿಂದಿನ ಸರ್ಕಾರದಲ್ಲೇ ಮಂಜೂರಾಗಿದ್ದ ರೋಡು ಗ್ರ್ಯಾಂಟು ಇರದೇದಕ್ಕೋಸ್ಕರ ಈಗ ಗ್ರ್ಯಾಂಟ್ ಬಂದ ಮೇಲೆ ಆ ಕೆಲಸ ಕಾರ್ಯ ಆಗಿದೆ. ಇವರು ಶಾಸಕರು ಯಾವುದೇ ರಾಜಕೀಯ ಅನುಭವ ಇಲ್ಲದೆ ಬಂದಂಥವ್ರು. ಇವರು ಹಿನ್ನೆಲೆ ಇದ್ದಿದ್ದು ಇವ್ರ ತಂದೆದು. ಇವ್ರ ತಂದೆ ಒಳ್ಳೆ ರಾಜಕಾರಣಿ ಕೆಲಸ ಮಾಡ್ತಾರೆ. ಇವ್ರಿಗೆ ಯಾವ ವಿಧವಾದ ಅನುಭವ ಇಲ್ಲ. ಈ ಚುನಾವಣೆ ಇವ್ರಿಗೆ ಕಡೆ. ಮುಂದಿನ ಚುನಾವಣೆಯಲ್ಲಿ ಬೆಳಗ್ಗೆ ಒಂಬತ್ತುವರೆ ಗಂಟೆಗೆ ಅವರು ಮನೆಗೆ ಹೊಟ್ಟೋಗ್ತಾರೆ. ಇವ್ ಇವ್ರದ್ದು ಯಾವುದೇ ಇವ್ರು ಗುರುತಿಲ್ಲ ಇಲ್ಲಿ.
ತುಂಬ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಮಾನ್ಯ ಶಾಸಕರು ಆರ್ ಧ್ರುವನಾರಾಯಣ್ ಸಾಹೇಬ್ರ ಸುಪುತ್ರರು ಅವರು ಅವ್ರ ತಂದೆ ಮಾರ್ಗದಲ್ಲೇ ಕೂಡ ಜನಗಳನ್ನ ಬೆರೀತಾ ಇದ್ದಾರೆ. ಜನಗಳ ಕಷ್ಟ ಕೇಳೋದ್ರಲ್ಲಿ ಅವರು ಮುಂಚೂಣಿಯಲ್ಲಿದ್ದಾರೆ.
ನಾವು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನು ಕೂಡ ನಾವು ಗಮನಿಸ್ಬೋದು. ಇಷ್ಟು ಆಕ್ಟಿವ್ ಆಗಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಜನಗಳ ಮಧ್ಯೆ ಇರ್ತಕ್ಕಂಥ ಒಬ್ಬ ಯಾರೋ ಏಕೈಕ ಶಾಸಕರಿದ್ರೆ ಅದು ದರ್ಶನ್ ಧ್ರುವನಾರಾಯಣ ಹೇಳೋದ್ರಲ್ಲಿ ಎರಡು ಮಾತಿಲ್ಲ.
ನಮ್ಮ ದೇವಸ್ಥಾನ ನಂಜು ಟೆಂಪಲ್ ಬರೀ ಎರಡೇ ಕಿಲೋಮೀಟರ್ ಅದು. ಕಳೆದ ಬಾರಿ ಹದಿಮೂರು ಲಕ್ಷ ಹದಿಮೂರು ಕೋಟಿ ಸ್ಯಾಂಕ್ಷನ್ ಆಗಿದೆ ಸರ್, ಕೇಶವಮೂರ್ತಿ ಎಮ್ ಎಲ್ ಎ ಸಾಹೇಬರಾಗಿದ್ದಾಗ. ಅವರು ಪಾಪ ಹನ್ನೊಂದು ತಿಂಗಳು ಮಾತ್ರ ಅಧಿಕಾರ ಇತ್ತು ಆ ಟೈಮಲ್ಲಿ. ಅದ ಮತ್ತೆ ಎಲೆಕ್ಷನ್ ಆಯಿತು, ಹರ್ಷವರ್ಧನ್ ಗೆದ್ರು. ಆ ಟೈಮಲ್ಲಿ ಇದ್ದ ಹದಿಮೂರು ಕೋಟಿನ ನಮ್ಮ ಆ ಭಾಗದಲ್ಲಿ ಯಾರು ಓಟ್ ಬರಲಿಲ್ಲ ಬಿಜೆಪಿಗೆ ಅಂದ್ಬಿಟ್ಟು ಹರ್ಷವರ್ಧನ್ ಸಾಹೇಬ್ರು ಬಂದು ಅದನ್ನ ಬೇರೆ ಕಡೆ ಟರ್ನಮೆಂಟ್ ಮಾಡ್ರು. ಆದ್ರೆ ಈಗ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಇಂದ ಹತ್ತು ಕೋಟಿನ ಸರ್ ನಮ್ಮ ದರ್ಶನ್ ಸೂರ್ಯ ಅವರು ಹತ್ತು ಕೋಟಿ ನಮ್ಮ ದೇವಸ್ಥಾನದ ರಸ್ತೆಗೆ ಹಾಕೋರೆ.
ಕ್ಷೇತ್ರನ ಜನ ಸ್ಪಂದಿಸ್ತಾ ಇದ್ದಾರೆ ಸರ್. ಪ್ರತಿ ವಾರ ಜನಗಳ ಜನಸಂಪರ್ಕ ಇಡ್ತಾ ಇದ್ದಾರೆ, ಪ್ರತಿ ಹಳ್ಳಿಗಳಿಗೂ ಬರ್ತಾ ಇದ್ದಾರೆ, ಟೌನ್ಗೂ ಬರ್ತಾ ಇದ್ದಾರೆ, ಕೆಲಸ ಕಾರ್ಯಗಳಲ್ಲಿ ಮುನ್ನಡೆಸ್ತಾ ಇದ್ದಾರೆ. ಎಲ್ಲ ಯುವಕರು ಎಲ್ಲ ಜನಾಂಗವನ್ನು ತನ್ನ ಜೊತೆಲಿ ಇಟ್ಕೊಂಡು ಕಾರ್ಯಕ್ರಮನ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಈಗ ಮೊನ್ನೆ ಮೊನ್ನೆ ಇನ್ನೂರ ಹತ್ತು ಕೋಟಿ ಬಿಡುಗಡೆ ಮಾಡಿಸಿ ದೇವಸ್ಥಾನ ಪಂಚಾಯತಿಲಿ ಭಾಳ ಅಭಿವೃದ್ಧಿ ಮಾಡಿದ್ದಾರೆ. ನಲವತ್ತು ವರ್ಷದಿಂದ ರಸ್ತೆ ಕಂಡಿರಲಿಲ್ಲ ಅದು ದೇವಸ್ಥಾನ. ಇವತ್ತು ಇವರು ಬಂದು ಎರಡು ವರ್ಷದಲ್ಲಿ ಇನ್ನೂರು ಕೋಟಿ ಹಣ ಹಾಕ್ಸ್ಕೊಂಡು ಬಂದು ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ನಾನು ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಚಿಕ್ಕಯ್ಯನ ಛತ್ರದ ಗ್ರಾಮದಲ್ಲಿದ್ದೀನಿ. ಇಲ್ಲಿನ ಗ್ರಾಮಸ್ಥರನ್ನು ಮಾತಾಡ್ಸೋಣ.
ಅಭಿವೃದ್ಧಿ ಆಗಿದೆ ಸರ್,
ಆಗಿದೆ ಎಲ್ಲ ರಸ್ತೆಗಳು
ಎಲ್ಲ ರಸ್ತೆಗಳು ಎಲ್ಲ ಅಭಿವೃದ್ಧಿ ಆಗಿದೆ.
ಹೇಗೆ ಸರ್ ದರ್ಶನ್ ಧ್ರುವನಾರಾಯಣ
ಪರವಾಗಿಲ್ಲ ಸರ್, ಮಾಡೋರೆ.
ಕೆಲಸ?
ಕ್ಷೇತ್ರ ಅಭಿವೃದ್ಧಿ ಆಗೋಕ್ಕೆ ಇಲ್ಲಿ ಏನಿದೆ ಸರ್? ಯಾರು ಬಂದು ಕೇಳೋರಿಲ್ಲ, ಹೇಳೋರಿಲ್ಲ. ಇಲ್ಲಿ ಕ್ಷೇತ್ರ ಅಭಿವೃದ್ಧಿ ಆಗೋಕ್ಕೆ ಏನಿದೆ ಇಲ್ಲಿ ನೋಡ್ತಾ ಇದ್ರಲ್ಲಿ ನೀವೆಲ್ಲ ವಾತಾವರಣ. ಈ ಕ್ಷೇತ್ರ ಅಭಿವೃದ್ಧಿ ಆಗೋಕ್ಕೆ ನಮಗೆ ಧ್ರುವನಾರಾಯಣವರು ಒಳ್ಳೆ ಹುಡುಗ, ಒಳ್ಳೆ ಮನುಷ್ಯ, ಪರವಾಗಿಲ್ಲ ಮಾಡ್ತಾರೆ. ಆದರೆ ಇಲ್ಲಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ಏನೂ ನಡೀತಾ ಇಲ್ಲ.
ಸರ್ ಮಾಡ್ತಾ ಇದ್ದಾರೆ, ಅನುದಾನಗಳನ್ನ ತಂದಿದ್ದಾರೆ. ಒಟ್ಟಿನಲ್ಲಿ ಅವ್ರ ತಂದೆ ಹೆಸರನ್ನ ಉಳಿಸ್ತಾರೆ ಅನ್ನೋ ಮನೋಭಾವದಿಂದ ಕಾಯ್ದು ನೋಡ್ಬೇಕು, ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದಕ್ಕೆ ಗೊತ್ತಾಗುತ್ತೆ.
ನಿಜ, ಅವ್ರ ಬಗ್ಗೆ ಎರಡು ಮಾತಾಡೋಂಗಿಲ್ಲ. ಇಲ್ಲಿ ಈ ಕಡೆ ಸಿದ್ದರಾಮಯ್ಯ ಅವ್ರ ಬಗ್ಗೆ, ಸಿದ್ದರಾಮಯ್ಯ ಸಿದ್ದರಾಮಯ್ಯ ಬಗ್ಗೆ ಎರಡು ಮಾತಾಡೋಂಗಿಲ್ಲ. ಅಭಿವೃದ್ಧಿ ಆಗಿದೆ.
ನೋಡಿದ್ರಲ್ಲ, ಇದು ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಮತದಾರರ ಮನದಾಳದ ಇಂಗಿತ. ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ಬೇಕು. ಶಾಸಕರಂತಹ ದರ್ಶನ್ ಧ್ರುವನಾರಾಯಣ್ ಅವರು ತಂದೆಯಂತೆ ಅಭಿವೃದ್ಧಿ ಕೆಲಸಗಳತ್ತ ಮುನ್ನುಗ್ಬೇಕು. ಹೊಸ ಅನುಭವ ಇರೋ ಕಾರಣಕ್ಕಾಗಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕುಂಠಿತ ಆಗ್ತಿದೆ. ಒಂದಷ್ಟು ಅನುಭವಸ್ಥರ ಮಾತನ್ನ ಕೇಳಿ ಕ್ಷೇತ್ರವನ್ನ ಅಭಿವೃದ್ಧಿಯತ್ತ ದಾಪುಗಾಲನ್ನ ಇರಿಸಬೇಕು ಅನ್ನೋದು ಇಲ್ಲಿನ ಜನರ ಒಕ್ಕೊರಲ ಅಭಿಪ್ರಾಯ ಆಗಿದೆ. ಇದ್ರ ಜೊತೆಗೆ ಹಿಂದಿನ ಶಾಸಕರಾದಂತಹ ಹರ್ಷವರ್ಧನ್ ತಂದಂತಹ ಅಭಿವೃದ್ಧಿ ಕೆಲಸಗಳನ್ನೇ ಇವರು ಮುಂದುವರಿಸ್ತಿದ್ದಾರೆ. ಇವರು ಕೂಡ ಹೆಚ್ಚಿನ ಅನುದಾನವನ್ನು ತಂದು ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ಲಿ ಅನ್ನೋದು ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಜನರ ಮನದಾಳದ ಇಂಗಿತ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.